ಸ್ನೇಹಿತರೆ, ಇಷ್ಟಾರ್ಥ ಸಿದ್ಧಿಗಾಗಿ ಮಾಡುವ ಪೂಜೆಗಳಲ್ಲಿ ಸತ್ಯನಾರಾಯಣ ಪೂಜೆಯು ಒಂದಾಗಿದೆ. ಈ ಪೂಜೆಯ ನೈವೇದ್ಯಕ್ಕಾಗಿ ಮಾಡುವ ಸಪಾದ ಭಕ್ಷ್ಯ ಅಥವಾ ಸತ್ಯನಾರಾಯಣ ಪ್ರಸಾದಕ್ಕಾಗಿ ಯಾವ ಪ್ರಮಾಣ ಬೇಕು ಮತ್ತು ಏನೆಲ್ಲ ಬೇಕು ಅನ್ನೋದನ್ನು ನೋಡೋಣ ಬನ್ನು. ಗೋಧಿ ರವೆ, ಸಕ್ಕರೆ, ತುಪ್ಪ, ಹಾಲು, ಬಾಳೆಹಣ್ಣು ಇವು ಮುಖ್ಯವಾಗಿ ಬೇಕಾಗುವಂತಹ ಸಾಮಗ್ರಿಗಳು. ಇವೆಲ್ಲವನ್ನು 1¼ ಸೇರು ಅಳತೆಯ ಪಾತ್ರೆಯಲ್ಲಿ ತೆಗೆದುಕೊಳ್ಳುವ ಪದ್ಧತಿ ಇದೆ. ಗೋಧಿ ರವೆ ಅಥವಾ ಗೋಧಿ ಹಿಟ್ಟು, ಚಿರೋಟಿ ರವೆ ಅಥವಾ ಸ್ವಲ್ಪ ದಪ್ಪನಾದ ರವೆ, ಈ ರೀತಿ ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿಯಲ್ಲಿ ತೆಗೆದುಕೊಳ್ಳುತ್ತಾರೆ. ಶುದ್ಧ ದೇಸಿ ಹಸುವಿನ ಹಾಲು, ದೇಸಿ ಹಸುವಿನ ತುಪ್ಪವನ್ನು ಬಳಸಿ ಮಾಡುವ ಪದ್ಧತಿ ಮೊದಲಿನಿಂದಲೂ ಇದೆ. ಇದಕ್ಕೆ ಬೇಕಾಗುವ ಬಾಳೆಹಣ್ಣನ್ನು ಸಹ ಮನೆಯಲ್ಲಿಯೇ ಬೆಳೆದ ಬಾಳೆಹಣ್ಣಾದರೆ ಇನ್ನೂ ಉತ್ತಮವಾಗಿರುತ್ತದೆ. ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದು ಅದನ್ನು ಸಣ್ಣದಾಗಿ ಹೆಚ್ಚಿ ಯಾವ ಪಾತ್ರೆಯಲ್ಲಿ ರವೆ ಇತ್ಯಾದಿಗಳನ್ನು ತೆಗೆದುಕೊಂಡಿದ್ದೇವೋ ಅದೇ ಪಾತ್ರೆಯಲ್ಲಿ ಈ ಬಾಳೆಹಣ್ಣಿನ ಚೂರುಗಳು ಬೇಕಾಗುತ್ತವೆ. ಈ ಸತ್ಯನಾರಾಯಣ ಪ್ರಸಾದವನ್ನು ಉಳಿದ ದಿನಗಳಲ್ಲಿ ಮಾಡುವುದಿಲ್ಲ, ಕೇವಲ ಪೂಜೆ ಇದ್ದ ದಿನಗಳಲ್ಲಿ ಮಾತ್ರ ನೈವೇದ್ಯಕ್ಕಾಗಿ ಮಾಡಿದ ಈ ಪ್ರಸಾದವನ್ನು ತಿನ್ನಬಹುದು. ಈ ಪ್ರಸಾದವನ್ನು ಚೆನ್ನಾಗಿ ಕಾಯಿಸಿ ಮಾಡಿದರೆ ಒಂದು ವಾರ ಬಿಟ್ಟರೂ ಹಾಳಾಗುವುದಿಲ್ಲ. ಕಲಾಯಿ ಹಾಕಿದ ಈ ಹಿತ್ತಾಳಿ ಪಾತ್ರೆಯಲ್ಲಿ ಈ ರವಾವನ್ನು ಹುರಿದು ಪ್ರಸಾದವನ್ನು ಮಾಡೋದ್ರಿಂದ ರುಚಿಯೂ ಜಾಸ್ತಿ ಇರುತ್ತದೆ, ಆರೋಗ್ಯಕ್ಕೂ ತುಂಬ ಚೆನ್ನಾಗಿರುತ್ತದೆ. ನೋಡಿ, ಈಗ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡ ತುಪ್ಪವನ್ನು ಮೊದಲು ಚೆನ್ನಾಗಿ ಬಿಸಿ ಮಾಡಲು ಇಡಬೇಕು. ಚೆನ್ನಾಗಿ ಬಿಸಿಯಾದ ನಂತರ ಇದಕ್ಕೆ ರವಾವನ್ನು ಹಾಕಬೇಕು. ರವಾವನ್ನು ಹಾಕಿದ ವಿಡಿಯೋವು ಸ್ವಲ್ಪ ಮಿಸ್ ಆಗಿದೆ. ನೋಡಿ, ಸಣ್ಣ ಉರಿಯಲ್ಲಿ ಈ ತುಪ್ಪದಲ್ಲಿ ರವೆಯು ಕೆಂಪಗಾಗುವ ತನಕ ಹುರಿಯಬೇಕು. ನೋಡೋಕೆ ಕೆಂಪಗಾಗಿ ಕಂಡರೂ ಇನ್ನೂ ಕೆಂಪಗಾಗುವ ತನಕ ಹುರಿದರೆ ಮಾತ್ರ ಸತ್ಯನಾರಾಯಣ ಪ್ರಸಾದವು ಅಂಟು ಅಂಟಾಗಿರದೆ ತುಂಬ ಮೃದುವಾಗಿ ಬರುತ್ತದೆ. ನೋಡಿ, ಈ ರೀತಿ ಇನ್ನೂ ಕೆಂಪಗಾಗುವ ತನಕ ಸಣ್ಣ ಉರಿಯಲ್ಲಿ ಹುರಿದ ನಂತರ ಉರಿಯನ್ನು ಒಮ್ಮೆ ಸಣ್ಣದಾಗಿ ಮಾಡಿಕೊಂಡು ಇದಕ್ಕೆ ಹೆಚ್ಚಿಟ್ಟುಕೊಂಡ ಬಾಳೆಹಣ್ಣನ್ನು ಹಾಕಿಕೊಳ್ಳಬೇಕು. ಬಾಳೆಹಣ್ಣನ್ನು ಈ ಬಿಸಿಯಾದ ತುಪ್ಪದಲ್ಲಿ ಹುರಿದ ರವಾಕ್ಕೆ ಹಾಕಿದಾಗ ಉಕ್ಕಿ ಬರುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ದೊಡ್ಡ ಪಾತ್ರೆಯನ್ನೇ ತೆಗೆದುಕೊಳ್ಳಬೇಕು. ಉಕ್ಕಿ ಬಂದು ಕೆಲವೊಮ್ಮೆ ಹೊರಚೆಲ್ಲುವ ಸಂಭವವೂ ಇರುತ್ತದೆ. ಹಾಗಾಗಿ ಜಾಗ್ರತೆಯಿಂದ ಒಮ್ಮೆ ಈ ತುಪ್ಪದಲ್ಲಿ ಹುರಿದ ರವೆಗೆ ಬಾಳೆಹಣ್ಣಿನ ಹೋಳುಗಳನ್ನು ಹಾಕುವಾಗ ಉರಿಯನ್ನು ಆರಿಸಿಕೊಂಡು ಈ ಹೋಳುಗಳನ್ನು ಹಾಕಬೇಕು. ನೋಡಿ, ಈ ಹೋಳುಗಳನ್ನು ಹಾಕಿದ ನಂತರ ಉರಿಯನ್ನು ಹಚ್ಚಿಕೊಂಡು ಚೆನ್ನಾಗಿ ಬಾಳೆಹಣ್ಣಿನ ಹೋಳು ತುಪ್ಪದಲ್ಲಿ ಬೇಯುವಂತೆ ಸೌಟಿನಿಂದ ಕೈಯಾಡಿಸಬೇಕು.
ಈ ರೀತಿ ಮಾಡೋದ್ರಿಂದ ಬಾಳೆಹಣ್ಣಿನ ಹೋಳು ತುಪ್ಪದಲ್ಲಿ ಬೆಂದು ಘಮವೂ ಜಾಸ್ತಿ ಆಗೋದಲ್ಲೇ 2 ದಿನ ಇಟ್ಟರೂ ಹಾಳಾಗುವುದಿಲ್ಲ. ಈ ರೀತಿಯಾಗಿ ನೊರೆ ನೊರೆ ಬಂದು ಈ ರವೆಯ ಜೊತೆಗೆ ಬಾಳೆಹಣ್ಣಿನ ಹೋಳು ಬೆಂದಾವಾಗ ಇದು ಇನ್ನೂ ಬೇಯಲು ದೇಸಿ ಹಸುವಿನ ಹಾಲನ್ನು ಹಾಕಬೇಕು. ನೋಡಿ, ಉಕ್ಕಿ ಉಕ್ಕಿ ಬರುವ ಸಾಧ್ಯತೆ ಇದೆ ಎಂದನಲ್ಲ. ನೋಡಿ, ಈ ರೀತಿಯಾಗಿ ನೊರೆ ನೊರೆಯಾಗಿ ಉಕ್ಕಿ ಬರುತ್ತದೆ ಮತ್ತು ಬಾಳೆಹಣ್ಣಿನೊಡನೆ ರವೆಯು ಬೆಂದು ಬರುತ್ತದೆ. ಈ ರವೆಯು ಬಾಳೆಹಣ್ಣಿನೊಡನೆ ಬೆರೆತ ನಂತರ ಹಾಲನ್ನು ಹಾಕಿ ಸಣ್ಣ ಉರಿಯಲ್ಲಿ ಈ ರವೆ ಬೇಯುವ ತನಕ, ಮುದ್ದೆಯಾಗಿ ಬರುವ ತನಕ ಬೇಯಿಸಿಕೊಳ್ಳಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೆಂದು ನೀರೆಲ್ಲ ಆರಿ ರವೆಯು ಹಿಗ್ಗುತ್ತದೆ. ಆ ಸಮಯದಲ್ಲಿ ನಾವು ಸಕ್ಕರೆಯನ್ನು ಹಾಕಿ ಉರಿಯನ್ನು ಆರಿಸಿ ಚೆನ್ನಾಗಿ ಸೌಟಿನಿಂದ ಕೈಯಾಡಿಸಿ ಬಾಳೆ ಎಲೆಯನ್ನು ಮುಚ್ಚಿಟ್ಟರೆ ಸತ್ಯನಾರಾಯಣ ಪ್ರಸಾದವು ಅಲ್ಲಿಯೇ ಸರಿಯಾಗಿ ಬೆಂದು ಬರುತ್ತದೆ. ನೋಡಿ, ಈಗ ಉರಿಯನ್ನು ಆರಿಸಿ ಬಿಡಬೇಕು. ನೈವೇದ್ಯಕ್ಕೆ ಸಪಾದ ಭಕ್ಷ್ಯ ಅಥವಾ ಸತ್ಯನಾರಾಯಣ ಪ್ರಸಾದವು ಸಿದ್ಧವಾಯಿತು.